ನೈಋತ್ಯ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ Aynuru Manjunath ಈ ದಿನ ನಡೀತಾ ಇರುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ shivamogga ದಲ್ಲಿ ಮತ ಚಲಾವಣೆ ಮಾಡಿದ್ರು. ಕಳೆದ ಬಾರಿಯೂ ಇವರು ಇದೇ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆಲುವು ಸಾಧಿಸಿದ್ರು. ಬಳಿಕ ಪಕ್ಷದ ಬದಲಾವಣೆ ಮಾಡಿ ಸ್ಥಾನವನ್ನ ತ್ಯಜಿಸಿದ್ರು. ಸದ್ಯ ಅದೇ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ನೈಋತ್ಯ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ Aynuru Manjunath ಅವರು ಈ ದಿನ ನಡೀತಾ ಇರುವಂತಹ ವಿಧಾನ ಪರಿಷತ್ ಚುನಾವಣೆಯಲ್ಲಿ ತಮ್ಮ ಮತವನ್ನ ಚಲಾಯಿಸಿದ್ದಾರೆ. ಕಳೆದ ಬಾರಿ ಕೂಡ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂತ Aynuru Manjunath ಅವರು ಪದವೀಧರ ಕ್ಷೇತ್ರಕ್ಕೇನೆ ಸ್ಪರ್ಧೆ ಮಾಡಿದ್ರು. ಕಳೆದ ಬಾರಿ ಬಹುಮತವನ್ನ ಪಡೆದು ಗೆಲುವನ್ನ ಕೂಡ ಕಂಡಿದ್ರು. ಆದ್ರೆ ಈ ಬಾರಿ ಮತ್ತೆ ತಮ್ಮ ಪಕ್ಷವನ್ನ ಬದಲಾವಣೆ ಮಾಡಿ ಮೊದಲು ಬಿಜೆಪಿಯಲ್ಲಿದ್ರು, ಅದಾದ ಬಳಿಕ ಜೆಡಿಎಸ್ಗೆ ಬಂದು ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಆ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ಅದಾದ ನಂತರ ಮತ್ತೆ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡು ಈ ಬಾರಿ ಕಾಂಗ್ರೆಸ್ನಿಂದ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವತ್ತು ಆ ಹಿನ್ನೆಲೆಯಲ್ಲಿ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ತಮ್ಮ ಮತವನ್ನ ಕೂಡ ಬಂದು ಚಲಾವಣೆಯನ್ನ ಮಾಡಿದ್ದಾರೆ.